ವೀಕ್ಷಕರೇ ನಮಸ್ಕಾರ. ಈ ವಾಕ್ಯಗಳನ್ನು ಪದೇ ಪದೇ ಹೇಳಿ ಸಾಕಾಗಿದೆ, ಆದ್ರೂ ಹೇಳ್ತೀವಿ. ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಿಸಿ ಕರ್ನಾಟಕದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಮತ್ತು ಅದರ ಘಟಾನುಘಟಿ ನಾಯಕರುಗಳು ತಮ್ಮ ಅವೈಜ್ಞಾನಿಕ ಯೋಜನೆಗಳಿಂದ ರಾಜ್ಯವನ್ನು ದಿವಾಳಿಯತ್ತ ಕೊಂಡೊಯ್ಯುತ್ತಿದೆ ಅನ್ನೋದ್ರಲ್ಲಿ ಯಾವ ಡೌಟೂ ಇಲ್ಲ. ಜನರಿಗೆ ನಿಜವಾಗ್ಲೂ ಅಗತ್ಯವಿರುವ ಸೌಲಭ್ಯಗಳನ್ನು ಪೂರೈಕೆ ಮಾಡದೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಪರದಾಡುತ್ತಿರುವ ಸರ್ಕಾರ ಎಸ್ಎಂ ಕೃಷ್ಣ ಅವರಿಂದ ಕಲಿಯಬೇಕಾದದ್ದು ಬಹಳಷ್ಟಿದೆ. ಯಾಕೆಂದರೆ ಕೃಷ್ಣ ಅವರು ದಶಕಗಳ ಹಿಂದೆಯೇ ಜನೋಪಯೋಗಿ ಯೋಜನೆಗಳನ್ನ ರಾಜ್ಯದಲ್ಲಿ ಜಾರಿಗೆ ತಂದಿದ್ದರು. ಪಾಂಚಜನ್ಯ ಯಾತ್ರೆಯ ಮೂಲಕ ರಾಜ್ಯದ ಜನರಿಗೆ ಭಾಷೆಯನ್ನಿತ್ತು ಒಂದಿಷ್ಟು ಕ್ರಾಂತಿಕಾರಕ ಯೋಜನೆಗಳನ್ನ ಎಸ್ಎಂ ಕೃಷ್ಣ ಜಾರಿಗೆ ತಂದಿದ್ದರು. ಎಸ್ಎಂ ಕೃಷ್ಣ ಅವರ ದೂರದೃಷ್ಟಿಯಿಂದ ಸರ್ಕಾರದ ಜನಕಲ್ಯಾಣ ಯೋಜನೆಗಳಾದ ಕೂಲಿಗಾಗಿ ಕಾಳು, ಬಿಸಿಯೂಟ, ಸ್ತ್ರೀ ಶಕ್ತಿ ಹಾಗೂ ಜಲಾನಯನ ಎನ್ನುವ ಮಹತ್ವದ ಯೋಜನೆಗಳು ಚಾಲ್ತಿಯಲ್ಲಿತ್ತು. ಚುನಾವಣೆಯಲ್ಲಿ ವೋಟ್ಗೋಸ್ಕರ ಅವೈಜ್ಞಾನಿಕ ಗ್ಯಾರಂಟಿಗಳನ್ನು ಪರಿಚಯಿಸಿರುವ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿಕೆಶಿ ಅವರು ಕೃಷ್ಣ ಅವರನ್ನು ಗುರು ಎಂದು ಹೇಳುತ್ತಾರೆ. ಆದರೆ ಅವುಗಳನ್ನು ಘೋಷಣೆ ಮಾಡುವ ಮುನ್ನ ಇವರಿಗೆ ಕೃಷ್ಣ ಅವರ ಅವಧಿಯಲ್ಲಿ ಆದ ಸಮಾಜಮುಖಿ ಕಾರ್ಯಯೋಜನೆಗಳು ನೆನಪಿಗೆ ಬರಲೇ ಇಲ್ಲ. ಅಷ್ಟಕ್ಕೂ ಕೃಷ್ಣ ಅವರ ಅವಧಿಯಲ್ಲಿ ಸಾಮಾನ್ಯ ಕೆಲಸಗಳಾಗಲಿಲ್ಲ. ಬೆಂಗಳೂರನ್ನು ಐಟಿಯ ದೈತ್ಯ ಸಿಟಿಯನ್ನಾಗಿ ಮಾಡಿದ ಎಲ್ಲಾ ಕ್ರೆಡಿಟ್ಗಳು ಕೃಷ್ಣ ಅವರಿಗೆ ಸಲ್ಲುತ್ತದೆ. ಇಷ್ಟು ಮಾತ್ರವಲ್ಲದೆ ಸ್ತ್ರೀ ಶಕ್ತಿ ಸಂಘದ ಮೂಲಕ ಕರ್ನಾಟಕದ ಗ್ರಾಮೀಣ ಕ್ಷೇತ್ರದಲ್ಲಿನ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಹೆಜ್ಜೆಯನ್ನಿಟ್ಟಿದ್ದರು. ಇದರಿಂದ ಒಂದಿಷ್ಟು ಸಣ್ಣ ಉದ್ದಿಮೆ ಆರಂಭವಾಯಿತು. ಸರ್ಕಾರದಿಂದ ಆ ದಿನದ ಮಟ್ಟಿಗೆ ಒಂದಿಷ್ಟು ಆರ್ಥಿಕ ನೆರವಿನ ಜೊತೆಗೆ ಬ್ಯಾಂಕ್ಗಳಿಂದಲೂ ಸಹಕಾರ ದೊರೆಯಲು ಆರಂಭವಾಗಿತ್ತು. ಇದರ ಜೊತೆಗೆ ಹಳ್ಳಿಗಳಲ್ಲಿ ದುಡಿಯುತ್ತಿದ್ದ ಮಹಿಳೆಯರ ಸಂಘಟನೆಗೂ ಇದು ಅಪಾರ ಅವಕಾಶ ಸೃಷ್ಟಿಸಿತ್ತು. ಆದರೆ ಇಂದು ಅದೇ ಆರ್ಥಿಕ ಪಂಡಿತರ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯ ಮೂಲಕ ರಾಜ್ಯದ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿಯನ್ನು ಉಚಿತವಾಗಿ ನೀಡ್ತಾ ಇರೋದು ಮಾತ್ರವಲ್ಲದೆ ನಾವು ಕೊಟ್ಟ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿಸಿದರು, ಬೈಕ್ ಕೊಡಿಸಿದರು ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಕೂಡ ಮಾಡ್ತಾರೆ. ಆದ್ರೆ ಈ ಗೃಹಲಕ್ಷ್ಮಿ ಯೋಜನೆಯಿಂದ ವಾರ್ಷಿಕವಾಗಿ ಸರ್ಕಾರಕ್ಕೆ ಅಪಾರ ನಷ್ಟವಾಗ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ಅದರ ಬದಲು ಆ ಯೋಜನೆಯ ಅರ್ಧದಷ್ಟು ಹಣವನ್ನು ಸ್ತ್ರೀ ಸಬಲೀಕರಣಕ್ಕಾಗಿ ಹೊಸ ಸಂಘಟನೆಗಳ ಆರಂಭ ಅಥವಾ ಸ್ತ್ರೀ ಶಕ್ತಿ ಸಂಘಟನೆಗಳ ಅಭಿವೃದ್ಧಿಗೆ ವಿನಿಯೋಗಿಸುತ್ತಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿಯ ಜೊತೆಗೆ ಮಹಿಳೆಯರು ನಿಜವಾಗಿಯೂ ಸ್ವಾವಲಂಬಿಯಾಗಿ ಬದುಕ್ತಿದ್ರು. ಇದರಿಂದ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇತ್ತು. ಇನ್ನು ಬ್ರ್ಯಾಂಡ್ ಬೆಂಗಳೂರಿನ ಹರಿಕಾರರು. ಇವತ್ತಿನ ರಾಜಕಾರಣಿಗಳು ಹೇಳುತ್ತಿರುವ ಬ್ರ್ಯಾಂಡ್ ಬೆಂಗಳೂರಿನ ಪರಿಕಲ್ಪನೆಯನ್ನು ಮೊತ್ತ ಮೊದಲು ನೀಡಿದ್ದು ಎಸ್ಎಂ ಕೃಷ್ಣ ಅವರೇ. ಬೆಂಗಳೂರನ್ನು IT BT hub ಅನ್ನಾಗಿ, ಸಿಲಿಕಾನ್ ಸಿಟಿಯನ್ನಾಗಿ ಪರಿವರ್ತಿಸಿದ ಕೀರ್ತಿ ಇವರಿಗೇ ಸಲ್ಲಬೇಕು. ಇವತ್ತು ಯಾರೆಲ್ಲ ಬೆಂಗಳೂರಿನ IT BT ಕಂಪನಿಗಳಲ್ಲಿ ದುಡಿಯುತ್ತಾ ಹೊಟ್ಟೆ ತುಂಬಿಸುತ್ತಿದ್ದಾರೋ ಅವರೆಲ್ಲರೂ ಕೃಷ್ಣರನ್ನು ನೆನೆಯಲೇಬೇಕು. ಇನ್ನು ಕೂಲಿಗಾಗಿ ಕಾಳು ಯೋಜನೆಯ ಬಗ್ಗೆ ಹೇಳುವುದಾದರೆ, ಈ ಒಂದೇ ಯೋಜನೆಯಲ್ಲಿ 3 ಗ್ಯಾರಂಟಿಗಳನ್ನ ಕಾರ್ಮಿಕರಿಗೆ ನೀಡಲಾಗಿತ್ತು. ಹೇಗೆಂದ್ರೆ, ಈ ಯೋಜನೆಯ ಪ್ರಕಾರ ಕಾರ್ಮಿಕರಿಗೆ ದಿನಕ್ಕೆ ಒಂದು ಮೊತ್ತವನ್ನು ನಿಗದಿ ಮಾಡಿ ಅದರ ಅರ್ಧದಷ್ಟು ಮೊತ್ತದ ಅಕ್ಕಿಯನ್ನ ನೀಡಲಾಗ್ತಿತ್ತು. ಉಳಿದ ಹಣವನ್ನು ನಗದು ರೂಪದಲ್ಲಿ ನೀಡಲಾಗ್ತಿತ್ತು. ದುಡಿಯಲು ಸಶಕ್ತರಾಗಿರುವವರಿಗೆ ಅವಕಾಶ ಸೃಷ್ಟಿ ಮಾಡಿಕೊಡುವುದರ ಜೊತೆಗೆ ಅವರ ಹೊಟ್ಟೆಯನ್ನು ತಣಿಸುವ ಕೆಲಸ ಮಾಡಲಾಗಿತ್ತು. ಇಲ್ಲಿ ಉದ್ಯೋಗದ ಗ್ಯಾರಂಟಿ ಇತ್ತು, ಊಟದ ಗ್ಯಾರಂಟಿಯೂ ಇತ್ತು, ಜೊತೆಗೆ ಹಣದ ಗ್ಯಾರಂಟಿಯೂ ಇತ್ತು. ಇದಲ್ಲವೇ ಗ್ಯಾರಂಟಿ ಅಂದ್ರೆ? ಇದರಿಂದಾಗಿ ಸರ್ಕಾರಕ್ಕೆ ರಸ್ತೆ, ಶಾಲೆ ನಿರ್ಮಾಣ ಸೇರಿ ಹಲವು ಕಾಮಗಾರಿಗಳ ಮೂಲಕ ಆಸ್ತಿಗಳು ಸೃಷ್ಟಿಯಾಗಿತ್ತು. ಕರ್ನಾಟಕದಲ್ಲಿ ಮೊದಲು ಬಿಸಿಯೂಟ ಯೋಜನೆಯನ್ನು ಆರಂಭಿಸಿದ್ದು ಎಸ್ಎಂ ಕೃಷ್ಣರ ಸರ್ಕಾರ. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಯ ಜೊತೆಗೆ ಶಾಲಾ ಹಾಜರಾತಿ ಹೆಚ್ಚಿಸುವಲ್ಲಿ ಬಿಸಿಯೂಟ ಯೋಜನೆ ದೊಡ್ಡ ಮಟ್ಟದಲ್ಲಿ ಪರಿಣಾಮವನ್ನ ಬೀರಿತು. ಹಸಿದ ಹೊಟ್ಟೆಯಲ್ಲಿ ವಿದ್ಯೆ ತಲೆಗೆ ಹತ್ತಲ್ಲ ಎಂಬುದು ಅನೇಕರು ಹೇಳ್ತಾರೆ. ಆದ್ರೆ ಶಾಲೆಯಲ್ಲಿ ಬಿಸಿಯೂಟವನ್ನ ಪ್ರಾರಂಭಿಸಿ ಹಸಿದ ಮಕ್ಕಳ ಹೊಟ್ಟೆ ತಣಿಸಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಪೌಷ್ಟಿಕ ಆಹಾರ ಮತ್ತು ಆರೋಗ್ಯವನ್ನು ನೀಡಿದ ಕೀರ್ತಿಯು ಕೃಷ್ಣ ಅವರದ್ದು. ಇಂದು ಕೆರೆಗಳನ್ನ ನುಂಗಿ ರಿಯಲ್ ಎಸ್ಟೇಟ್ನಲ್ಲಿ ಹಣ ಮಾಡುವ ರಾಜಕಾರಣಿಗಳಿರುವಾಗ 2 ದಶಕಗಳ ಹಿಂದೆ ಎಸ್ಎಂಕೆ ಸರ್ಕಾರದಲ್ಲಿ ಜಲಾನಯನ ಯೋಜನೆ ಜಾರಿಯಲ್ಲಿತ್ತು. ಈ ಯೋಜನೆ ಮೂಲಕ ರಾಜ್ಯದ ಹಳ್ಳಿ ಹಳ್ಳಿಗೆ ಕುಡಿಯುವ ನೀರು ಕಲ್ಪಿಸುವ ಯೋಜನೆ ಮಾಡಿದರು. ಇದಕ್ಕೂ ಮುಖ್ಯವಾಗಿ ಸಾವಿರಾರು ಕೆರೆಗಳಲ್ಲಿನ ಹೂಳೆತ್ತುವ ಕೆಲಸವನ್ನು ಮಾಡಿಸಿದರು. ಈ ಎಲ್ಲಾ ಯೋಜನೆಗಳನ್ನ ನೋಡಿದಾಗ ಎಸ್ಎಂ ಕೃಷ್ಣರನ್ನು ತಂದೆ ಸಮಾನ ಗುರು ಎನ್ನುವ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರು ಅವರ ಸರ್ಕಾರ ತಮ್ಮ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ವಾರ್ಷಿಕವಾಗಿ 60,000 ಕೋಟಿ ಖರ್ಚು ಮಾಡುವಾಗ ಗುರು ನಡೆದು ಬಂದ ಹಾದಿ ಯಾಕೆ ನೆನಪಿಗೆ ಬರಲಿಲ್ಲ ಎಂಬುದೇ ದೊಡ್ಡ ಪ್ರಶ್ನೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.